ಇತ್ತೀಚೆಗೆ ದರ್ಶನ್ ಅಭಿಮಾನಿಗಳು ತಮ್ಮ ಪಾಡಿಗೆ ತಾವು ಅಂತ ಇದ್ರು. ಸುಖ ಸುಮ್ಮನೆ ಯಾವ ಸ್ಟಾರ್ ನಟನಿಗೂ ಮತ್ತು ಅವರ ಅಭಿಮಾನಿಗಳಿಗೆ ತೊಂದರೆ ಕೊಟ್ಟಿರಲಿಲ್ಲ. ಆದರೆ ದರ್ಶನ್ ವಿಚಾರವನ್ನ ಅನಾವಶ್ಯಕವಾಗಿ ಕೆದಕಿದಾಗ ದಾಸನ ಅಭಿಮಾನಿಗಳು ಸಹಜವಾಗಿಯೇ ಟ್ರಿಗರ್ ಆಗುವ ಉದಾಹರಣೆಗಳು ಸಾಕಷ್ಟಿವೆ. ಇದೀಗ ಕಿಚ್ಚ ಸುದೀಪ್ ಅಭಿಮಾನಿಗಳು ದಚ್ಚು ಅಭಿಮಾನಿಗಳನ್ನ ಕೆಣಕಿದ್ದಾರೆ. ಹಾಗಾಗಿ ದಾಸನ ಸೆಲೆಬ್ರಿಟಿಗಳು ರೊಚ್ಚಿಗೆದ್ದಿದ್ದಾರೆ. ಈ ಹಿಂದೆ ದರ್ಶನ್ ಅವರ ಅಭಿಮಾನಿಗಳು ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ ಬೆಂಬಲಿಸೋದು ಬೇಡ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆದುಕೊಂಡಿದ್ರು. ಇದೀಗ ಅದೇ ರೀತಿ ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಕೂಡ ಯಾರನ್ನೂ ನೋಡೋದು ಬೇಡ ಅಂತ ಕರೆ ಕೊಡ್ತಾ ಇದ್ದಾರೆ. ಈಗಾಗಲೇ ಮ್ಯಾಕ್ಸ್ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಈ ನಡುವೆ ತಮ್ಮ ಪಾಡಿಗೆ ತಾವಿದ್ದ ದರ್ಶನ್ ಅವರ ಅಭಿಮಾನಿಗಳನ್ನ ಸುದೀಪ್ ಅಭಿಮಾನಿಗಳು ಕೆಣಕುವ ಕೆಲಸ ಮಾಡಿದ್ದಾರೆ. Kannada ಸಿನಿಮಾ ರಂಗದಲ್ಲಿ ಪ್ರತಿಯೊಬ್ಬ ಸ್ಟಾರ್ ನಟನಿಗೂ ಅವರವರ ಅಭಿಮಾನಿಗಳು ಪ್ರೀತಿಯಿಂದ ಬಿರುದುಗಳನ್ನ ನೀಡಿದ್ದಾರೆ. ಅದೇ ರೀತಿ ಡಿಬಾಸ್ ಅನ್ನೋದು ದರ್ಶನ್ ಅವರಿಗೆ ಅವರ ಫ್ಯಾನ್ಸ್ ಕೊಟ್ಟಿರುವ ಬಿರುದು. ಇದರ ಜೊತೆಗೆ ದಾಸನ ಫ್ಯಾನ್ಸ್ ಬಾಸ್ ಅಂತಾನೂ ದರ್ಶನ್ ಅವರನ್ನ ಕರೆಯೋದು ಎಲ್ಲರಿಗೂ ತಿಳಿದಿರೋ ವಿಚಾರ. ಇದೇ ಬಾಸ್ ಎನ್ನುವ ಬ್ರ್ಯಾಂಡ್ಗೆ ಇದೀಗ ಕಿಚ್ಚ ಫ್ಯಾನ್ಸ್ ಚಾಕು ಹಾಕಿಸ್ಬಿಟ್ಟಿದ್ದಾರೆ. ಇದೇ ಇದೀಗ ದೊಡ್ಡ ವಿವಾದವನ್ನ ಸೃಷ್ಟಿ ಮಾಡಿದೆ. ತಿಳಿದೋ ತಿಳಿಯದೋ ಕಿಚ್ಚ ಸುದೀಪ್ ಕೂಡ ದರ್ಶನ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇನ್ನೇನು ಇಬ್ಬರು ಸ್ಟಾರ್ಗಳು ಮತ್ತೆ ಒಂದಾಗ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವ ಸಂದರ್ಭದಲ್ಲಿ ಈ ಒಂದು ಹೊಸ ವಿವಾದ ಮತ್ತೆ ಇವರಿಬ್ಬರ ನಡುವೆ ಮತ್ತೊಂದು ಮಹಾ ಗೋಡೆಯನ್ನೇ ನಿರ್ಮಿಸಿದೆ. ಇಷ್ಟು ದಿನ ತಣ್ಣಗಾಗಿದ್ದ ದರ್ಶನ್ ಸುದೀಪ್ ಫ್ಯಾನ್ಸ್ ವಾರ್ ಮತ್ತೆ ಶುರುವಾದಂತೆ ಕಾಣ್ತಿದೆ. ದರ್ಶನ್ ಅಭಿಮಾನಿಗಳು ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಬಿಡುಗಡೆಯಾದಾಗ ಈ ಚಿತ್ರಕ್ಕೆ ಸಪೋರ್ಟ್ ಮಾಡೋದು ಬೇಡ ಅಂತಾಗ್ಲಿ ಅಥವಾ ಈ ಸಿನಿಮಾವನ್ನ ಥಿಯೇಟರ್ಗೆ ಹೋಗಿ ನೋಡೋದು ಬೇಡ ಅಂತಾಗ್ಲಿ ಬಹಿರಂಗವಾಗಿ ಹೇಳ್ಕೊಂಡಿರ್ಲಿಲ್ಲ. ಆದರೆ ಯಾವಾಗ ವಿವಾದಾತ್ಮಕ ಕೇಕ್ ಕಟ್ ಆಯಿತೋ ಆ ಕ್ಷಣದಿಂದ ಐರಾವತನ ಅಭಿಮಾನಿಗಳು ಕೆರಳಿದ್ದಾರೆ. ಹೌದು, ಇಷ್ಟಕ್ಕೆಲ್ಲ ಕಾರಣ ಕಿಚ್ಚ ಸುದೀಪ್ ಕಟ್ ಮಾಡಿದ ಆ ಒಂದು ಕೇಕ್. ಮ್ಯಾಕ್ಸ್ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆದುಕೊಂಡಿದೆ, ಕೋಟಿ ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ. ಇದೇ ಖುಷಿಗೆ ಚಿತ್ರತಂಡ ಕೇಕ್ ಕಟ್ಟಿಂಗ್ ಸಮಾರಂಭ ಮಾಡಿತ್ತು. ಕೇಕ್ ಮೇಲೆ ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ ಬರ್ತಿರೋ ಈ ಸಾಲುಗಳು ಇದ್ವು. ಈ ಸಾಲುಗಳೇ ಇದೀಗ ಕಿಡಿಯನ್ನ ಹೊತ್ತಿಸಿವೆ. ಅದು ಅಲ್ಲದೆ ಈ ಕೇಕನ್ನ ಸುದೀಪ್ ಅವರೇ ಕತ್ತರಿಸಿದ್ದು ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದಾಗ ಸುದೀಪ್ ಸಂದರ್ಶನವೊಂದರಲ್ಲಿ ಈ ಘಟನೆಯ ಬಗ್ಗೆ ನೋವಾಗುತ್ತೆ, ಎಷ್ಟೇ ಆದರೂ ಗೆಳೆಯರಾಗಿದ್ದವರು ಎಂದಿದ್ರು. ಎಷ್ಟೋ ಬಾರಿ ದರ್ಶನ್ ಕುರಿತಾದ ಪ್ರಶ್ನೆಗಳು ಎದುರಾದಾಗ ಎಂದಿನಂತೆ ಜಾಣ್ಮೆಯಿಂದಲೇ ಉತ್ತರಿಸಿದ್ರು. ಹಾಗಾಗಿ ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳು ಕೂಡ ತಣ್ಣಗಾಗಿದ್ರು. ಫ್ಯಾನ್ಸ್ ವಾರ್ಗಳು ಕೂಡ ಕಡಿಮೆಯಾಗಿದ್ವು. ಈ ನಡುವೆ ಮಾರ್ಟಿನ್ ಸಿನಿಮಾ ರಿಲೀಸ್ ವೇಳೆ ಕೆಲ ಮಾಧ್ಯಮಗಳು ಧ್ರುವ ಸರ್ಜಾ ಬೆಳಿಬೇಕು ಅಂತಲೇ ದರ್ಶನ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಈ ಪ್ರಶ್ನೆಗಳಿಗೆ ಧ್ರುವ ಸರ್ಜಾ ಸಹಜವಾಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ರು. ಆದರೆ ಧ್ರುವ ಸರ್ಜಾ ಕೊಟ್ಟಿದ್ದ ಕೆಲ ಹೇಳಿಕೆಗಳು ದರ್ಶನ್ ಅಭಿಮಾನಿಗಳನ್ನ ಕೆರಳಿಸಿದ್ವು. ಪರಿಣಾಮ ಮಾರ್ಟಿನ್ ಬಿಡುಗಡೆ ಸಮಯದಲ್ಲಿ ದಚ್ಚು ಫ್ಯಾನ್ಸ್ ತಿರುಗಿ ಬಿದ್ದಿದ್ರು. ಮಾರ್ಟಿನ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಸೋತಿತ್ತು. ಪ್ರೇಕ್ಷಕರಿಗೆ ಹಿಡಿಸದ ಕಾರಣ ಮಾರ್ಟಿನ್ ಸಿನಿಮಾ ಸೋತಿತ್ತು. ಇದರಲ್ಲಿ ದರ್ಶನ್ ಅಭಿಮಾನಿಗಳ ಪಾತ್ರ ಏನೂ ಇರಲಿಲ್ಲ. ಇದೀಗ ಇದೇ ರೀತಿ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ವಿರುದ್ಧ ದರ್ಶನ್ ಫ್ಯಾನ್ಸ್ ರೆಬಲ್ ಆಗಿದ್ದಾರೆ. ಮತ್ತೊಂದು ಕಡೆ ಸುದೀಪ್ ಅಭಿಮಾನಿಗಳು ಮ್ಯಾಕ್ಸ್ ಸಿನಿಮಾ ಈಗಾಗಲೇ ಗೆದ್ದಾಗಿದೆ, ಯಾರು ಏನೂ ಮಾಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಭರ್ಜರಿ ಗಳಿಕೆ ಕಾಣ್ತಾ ಇರೋದ್ರಿಂದ ಚಿತ್ರತಂಡ ಸಂಭ್ರಮದಲ್ಲಿದೆ. ಈ ವೇಳೆ ಕಾಕತಾಳೀಯ ಎಂಬಂತೆ ಕೆಲವು ಘಟನೆಗಳು ದಾಸನ ಅಭಿಮಾನಿಗಳ ಮನಸ್ಸಿಗೆ ಘಾಸಿ ಮಾಡಿವೆ. ಸುದೀಪ್ ಅವರ ಅಭಿಮಾನಿಗಳು ಅಂತ ಹೇಳಲಾಗಿರುವ ಕೆಲವರು ಮಾಡಿರುವ ಬ್ಯಾನರ್ಗಳು ಮತ್ತು ಕೇಕ್ ಮತ್ತೊಮ್ಮೆ ಫ್ಯಾನ್ಸ್ ವಾರ್ಗೆ ಮುನ್ನುಡಿ ಬರೆದಂತಿದೆ. ಇತ್ತೀಚೆಗೆ ಸುದೀಪ್ ಅವರ ಮನೆಯಲ್ಲಿ ಮ್ಯಾಕ್ಸ್ ಚಿತ್ರತಂಡ ಕೇಕ್ ಕಟ್ ಮಾಡಿ ಸಕ್ಸಸ್ ಸೆಲೆಬ್ರೇಟ್ ಮಾಡಿತ್ತು. ಆದರೆ ಈ ಕೇಕ್ ಮೇಲೆ ಬಾಸಿಸಂ ಕಾಲ ಮುಗಿದು ಮ್ಯಾಕ್ಸ್ ಮ್ಯಾಕ್ಸಿಸಂ ಅಂತ ಬರೆಯಲಾಗಿತ್ತು. ಇದು ಇಷ್ಟು ವಿವಾದಕ್ಕೆ ಕಾರಣವಾಗಿರಬಹುದು ಎನ್ನುವ ಅರಿವು ಇರದೆ ಕಿಚ್ಚ ಸುದೀಪ್ ಕೇಕ್ ಕಟ್ ಮಾಡಿದ್ರು. ಸಂಭ್ರಮಾಚರಣೆಯ ಫೋಟೋಗಳನ್ನು ಚಿತ್ರತಂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿತ್ತು. ಇದು ವೈರಲ್ ಆಗ್ತಾ ಇದ್ದ ಹಾಗೆ ಬಾಸ್ ಎನ್ನುವ ಸಾಲುಗಳನ್ನು ದರ್ಶನ್ ಅವರನ್ನ ಗುರಿಯಾಗಿಸಿಕೊಂಡೇ ಮಾಡಲಾಗಿದೆ ಅಂತ ದರ್ಶನ್ ಅಭಿಮಾನಿಗಳು ಆರೋಪಿಸಿದ್ದಾರೆ. ಇನ್ನು ಈ ಕೇಕ್ನ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಡಿಟ್ ಮಾಡಿಕೊಂಡು ಶೇರ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಾಸ್ ಯಾವತ್ತಿದ್ರು ಬಾಸ್, ಡಿ ಬಾಸ್ ಎಂದೆಂದಿಗೂ ಬಾಸ್ ಅಂತಿದ್ದಾರೆ ಫ್ಯಾನ್ಸ್ಗಳು. ಕಿಚ್ಚ ಸುದೀಪ್ ಅವರಿಗೆ ಈ ಕೇಕ್ ಮೇಲೆ ಬರೆದಿರುವ ಸಾಲುಗಳು ದರ್ಶನ್ ಅವರನ್ನೇ ಗುರಿಯಾಗಿಸಿ ಬರ್ತಿದ್ದಾರೆ ಎನ್ನುವ ಸಣ್ಣ ಸಂದೇಹ ಬಂದಿದ್ರು ಕೂಡ ಅವರು ಈ ಕೇಕ್ ಕಟ್ ಮಾಡ್ತಾ ಇರಲಿಲ್ಲ. ಆದರೆ ನಡೆಯಬಾರದು ನಡೆದು ಹೋಯಿತು. ಒಟ್ಟಾರೆ ಮತ್ತೆ ಈ ಇಬ್ಬರು ಗೆಳೆಯರು ಒಂದಾಗ್ತಾರೆ ಎನ್ನುವ ಸುದ್ದಿಗಳು ಹರಿದಾಡ್ತಾ ಇದ್ದ ಹಾಗೆ ಈ ರೀತಿಯ ಘಟನೆಗಳು ನಡೀತಾ ಇರುವುದು ಮಾತ್ರ ವಿಷಾದನೀಯ. ಇಬ್ಬರು ಸ್ಟಾರ್ ನಟರು ಮತ್ತೆ ಜೋಡಿಯಾಗಿ ಈ ಫ್ಯಾನ್ಸ್ ವಾರ್ಗೆ ಕಡಿವಾಣ ಹಾಕಬೇಕು ಮತ್ತು ತಮ್ಮ ಲಕ್ಷಾಂತರ ಅಭಿಮಾನಿಗಳಿಗೆ ಮಾದರಿಯಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. Entertainment bureau, Praja Marga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.